ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ದೊನ್ನೆ ಬಿರಿಯಾನಿ ತಿನ್ನೋಕ್ಕೆ ಅಂತಲೇ ಐದು ಗಂಟೆಗೆ ಎದ್ದು ಹೋಗುವಂಥವ್ರು ಇದ್ದಾರೆ. ಅಷ್ಟು ಫೇಮಸ್ ಇದು, ಅಷ್ಟು ರುಚಿಯಾಗಿರುತ್ತೆ. ಇದಕ್ಕೆ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಒಂದು ಮೂರು ಇಂಚಷ್ಟು ಚಕ್ಕೆ, ಒಂದು ಐದು ಏಲಕ್ಕಿ, ಲವಂಗ ಒಂದು ಎಂಟು, ಮರಾಠಿ ಮೊಗ್ಗು ಒಂದು ಮೂರು, ಸ್ಟಾರ್ ಹೂವು ಎರಡು, ಕಲ್ಲು ಹೂವು ಒಂದು ಎರಡು ಪೀಸ್ ತೊಗೊಂಡ್ರೆ ಸಾಕು. ಈ ಶಾಹಿ ಜೀರಾ ಅಂತ ಇದೆ ನೋಡಿ, ಅದು ಒಂದು ಅರ್ಧ ಟೀ ಚಮಚ, ಈ ಪಲಾವ್ ಎಲೆ ಮೂರು. ಇದಿಷ್ಟನ್ನು ಸಣ್ಣದಾಗಿ ಬಿಸಿ ಮಾಡ್ಕೋಬೇಕು, ಯಾಕಂದರೆ ಸ್ವಲ್ಪ ಪುಡಿ ಮಾಡ್ಕೊಳ್ಬೇಕಾದ್ರೆ ಬೆಚ್ಚಗಿದ್ರೆ ಬೇಗ ಪುಡಿ ಆಗುತ್ತೆ ಅಂತ. ಇದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಸಾಕು, ತುಂಬ ಕೆಂಪಗೆ ಹುರಿಯೋದೇನು ಬೇಡ, ಈ ಪರಿಮಳ ಇಲ್ಲೇ ಬಿಟ್ಕೊಳ್ಳುತ್ತೆ. ಆಮೇಲೆ ಬಿರಿಯಾನಿ ಹಾಕಿದಾಗ ಹುರಿದೇ ಹುರಿತೀವಿ. ಇಲ್ಲಿ ನಾನು ಜೀರಾ ರೈಸ್ ತೊಗೊತಾ ಇದ್ದೀನಿ, ಸಾಂಬಾರ್ ರೈಸು ಅಂತಾರೆ ಇದನ್ನು. ಇದರಲ್ಲಿ ಬಿರಿಯಾನಿ ತುಂಬ ಪರಿಮಳ ಆಗುತ್ತೆ, ಚೆನ್ನಾಗಾಗುತ್ತೆ. ಇದು ಒಂದು ಎರಡು ಗ್ಲಾಸು ಅಂದರೆ ಒಂದು ಮುನ್ನೂರೈವತ್ತು ಗ್ರಾಮ್ ಅಷ್ಟು ಆಗುತ್ತೆ. ಈ ಅಳತೆ ಪ್ರಕಾರ ಎರಡು ಗ್ಲಾಸು ಒಂದು ಅಷ್ಟು ಆಗುತ್ತೆ. ನಾಲ್ಕು ಜನಕ್ಕೆ ಹೊಟ್ಟೆ ತುಂಬ ತಿನ್ಬೋದು. ಈಗ ಒಂದು ಪಾತ್ರೆಗೆ ಒಂದು ನೂರು ಗ್ರಾಮ್ನಷ್ಟು ಎಣ್ಣೆ ಹಾಕ್ಕೊಂಡು ಇದಕ್ಕೊಂದು ದೊಡ್ಡ ಈರುಳ್ಳಿನ ಹೆಚ್ಚಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ಥರ ಬ್ರೌನ್ ಆಗಬೇಕು. ಕಡಿಮೆ ಉರಿಲಿ ಹುರಿಬೇಕು. ಹೈ ಫ್ಲೇಮ್ ಮಾಡಿದ್ರೆ ಇದೇನಾಗುತ್ತೆ, ಸುಮ್ಮನೆ ಬ್ರೌನ್ ಆಗುತ್ತೆ, ಒಳಗಡೆ ರೋಸ್ಟ್ ಆಗಿರಲ್ಲ. ಅದು ಹುರ್ಕೊಂಡ್ಮೇಲೆ ಒಂದು ಇದಕ್ಕೊಂದು ಅರ್ಧ ಕೆ ಜಿ ಚಿಕನ್ನ ತೊಳೆದು ನೀಟಾಗಿ ಇಟ್ಟಿದ್ದೆ. ಅರ್ಧ ಕೆ ಜಿ ಚಿಕನ್ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಟೀ ಚಮಚ ಅರಿಶಿಣ, ಒಂದು ಟೇಬಲ್ ಚಮಚದಷ್ಟು ಕಲ್ಲುಪ್ಪು ಹಾಕಿದ್ದೀನಿ. ನೀವು ಯಾವ್ದಾದ್ರು ಉಪ್ಪು ಹಾಕ್ಕೊಳ್ಳಿ. ಅದು ಹಾಕ್ಕೊಂಡು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಹುರ್ಕೋಬೇಕು. ಇದು ನೋಡಿ, ನಾನು ಹುರ್ಕೊಂಡಿದ್ನಲ್ಲ, ಇದು ಗರಂ ಮಸಾಲ ಡ್ರೈ ರೋಸ್ಟು, ಇದನ್ನು ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೇ ಮತ್ತು ಅದಕ್ಕೆ ಬಿರಿಯಾನಿಗೆ ಹಾಕೋಕ್ಕೆ ಮಸಾಲ ಮಾಡ್ಕೊಳ್ತಾ ಇದ್ದೀನಿ. ಒಂದು ಇಡೀ ಬೆಳ್ಳುಳ್ಳಿ, ಒಂದು ಟೇಬಲ್ ಚಮಚದಷ್ಟು ಶುಂಠಿ, ಒಂದು ಎಂಟು ಹಸಿರು ಮೆಣಸಿನಕಾಯಿ, ಒಂದು ಕಾಲು ಕಪ್ನಷ್ಟು ಪುದೀನ. ಇದಕ್ಕೆ ಕೊತ್ತಂಬರಿ ಸೊಪ್ಪು ತುಂಬ ಹಾಕಬೇಕು, ಎರಡು ಹಿಡಿಯಷ್ಟು ಹಾಕಬೇಕು. ಆವಾಗಲೇ ಇದು ಚೆನ್ನಾಗಾಗೋದು, ಆ ಬಣ್ಣ ಗ್ರೀನ್ ಕಲರ್ ಬರೋದು ಮತ್ತು ಆ ದೊನ್ನೆ ಬಿರಿಯಾನಿ ಪರಿಮಳ ಬರೋದು. ಹಾಗೆ ನೋಡಿ, ಇದು ಚಿಕನ್ ಚೆನ್ನಾಗಿ ಹುರ್ಕೊಂಡಿದೆ, ಎಣ್ಣೆ ಬಿಡ್ತಾ ಇದೆ. ಚೆನ್ನಾಗಿ ಎಣ್ಣೆ ಬಿಟ್ಟುಕೊಂಡಾಗಲೇ ಇದನ್ನೆಲ್ಲ ನಾವು ಹಾಕಬೇಕು. ನಾನು ಆಗಲೇ ಹೇಳೋದು ಮರ್ತೆ, ನಾನು ಒಂದೇ ಒಂದು ಟೊಮೆಟೊನ ಹೆಚ್ಚು ಹಾಕ್ಕೊಂಡಿದ್ದೆ ಹುರಿಯೋಕ್ಕೆ. ಅದೆಲ್ಲ ಚೆನ್ನಾಗಿ ಹುರಿದಾಗಿದೆ, ಎಣ್ಣೆ ಬಿಟ್ಕೊಂಡಿದೆ. ಇವಾಗ ಇದನ್ನು ರುಬ್ಕೊಂಡಿರೋಂಥ ಮಸಾಲಾನ ಹಾಕಿ ಒಂದು ಅರ್ಧ ಗ್ಲಾಸ್ನಷ್ಟು ನೀರು ಹಾಕಿ ಇದು ಕುದಿ ಬರೋವರೆಗೂ ಚೆನ್ನಾಗಿ ಹೈ ಫ್ಲೇಮಲ್ಲಿ ಇಟ್ಟು ಆಮೇಲೆ ಲೋ ಫ್ಲೇಮ್ ಮಾಡಿ ಮೀಡಿಯಮ್ ಫ್ಲೇಮ್ ಮಾಡಿಬಿಟ್ಟು ಈ ಥರ ಬಿಟ್ಬಿಡಬೇಕು. ನೋಡಿ, ಈ ಥರ ಎಣ್ಣೆ ಚೆನ್ನಾಗಿ ಅವಾಗ ಎಷ್ಟು ನೀರಿತ್ತು, ಬಣ್ಣನೂ ಬದಲಾಗಿದೆ, ಎಣ್ಣೆ ಬಿಟ್ಕೊಂಡಿದೆ, ಡ್ರೈ ಆಗಿದೆ. ಇಷ್ಟು ನಾವು ಹುರ್ಕೋಬೇಕು, ಆವಾಗಲೇ ಆ ಬಿರಿಯಾನಿ ಬಿರಿಯಾನಿ ತುಂಬ ಟೇಸ್ಟ್ ಆಗೋದು. ಇವಾಗ ಇದಕ್ಕೆ ನಾನು ಅಕ್ಕಿ ನೆನೆಸಿ ಇಟ್ಕೊಂಡಿದ್ನಲ್ಲ, ಎರಡು ಗ್ಲಾಸ್ ಅಕ್ಕಿನ, ಅದನ್ನು ಹಾಕ್ಕೊಂಡು ಎರಡು ಗ್ಲಾಸ್ಗೆ ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡು ಕುದಿ ಬರೋವರೆಗೂ ಹೈ ಫ್ಲೇಮಲ್ಲಿ ಇಟ್ಕೊಳ್ಳಿ. ಕುದಿ ಬಂದ ಮೇಲೆ ಮೀಡಿಯಮ್ ಫ್ಲೇಮ್ ಮಾಡಿ ಮುಚ್ಚಿಡಿ. ಅದು ಅದು ಪಾಡ್ಗದಾಗುತ್ತೆ. ಮಧ್ಯಾಹ್ನ ಮಧ್ಯೆ ಮಧ್ಯ ನೀವು ತಿರುಗಿಸ್ತಾ ಇರಬೇಕಷ್ಟೇ. ನೋಡಿ, ಇದು ರೆಡಿ ಆಗಿದೆ ಇವಾಗ. ಇವಾಗ ಇಲ್ಲೊಂದು ಟ್ವಿಸ್ಟ್ ಇದೆ ನಿಮಗೆ.
ಇದು ನಾವು ಒಲೆಯಲ್ಲಿ ಮಾಡೋಂಥ ಪರಿಮಳ ಬಂದ್ರೇ ಅದು ದಮ್ ಬಿರಿಯಾನಿ ಅಥವಾ ಈ ದೊನ್ನೆ ಬಿರಿಯಾನಿ, ಯಾವುದೇ ಬಿರಿಯಾನಿಗಳಲ್ಲಾಗಲಿ ಹೋಟ್ಲುಗಳಲ್ಲಿ ಇದೇ ಮೆಥಡ್ ಯೂಸ್ ಮಾಡ್ತಾರೆ. ಆವಾಗ ಅದು ಆ ಒಲೆಯಲ್ಲಿ ಮಾಡಿದಂಥ ಪರಿಮಳ ಬಂದು ಅದ್ರ ತ್ರೇ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ. ಈಗ ಒಂದು ಈ ಇಜ್ಜಿಲು ಬರುತ್ತೆ ನೋಡಿ, ಇದನ್ನು ಸ್ವಲ್ಪ ಒಲೆಯಲ್ಲಿ ಶು ಸುಟ್ಕೊಂಡು ಈ ಥರ ಬಿರಿಯಾನಿ ಮೇಲೆ ಇಟ್ಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕಿದ್ರೆ ಅದು ಹೊಗೆ ಆಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಮುಚ್ಚಿಟ್ಬಿಡಬೇಕು ನಾವು. ಇವಾಗ ಮುಚ್ಚಿಟ್ಬಿಟ್ಟು ಫ್ಲೇಮ್ ಆಚ್ ಆಫ್ ಮಾಡಿ ಮುಚ್ಚಿಟ್ಬಿಡಿ. ಅದು ಇಜ್ಜಿಲಿಂದ ಪರಿಮಳ ಎಲ್ಲ ಬಿರಿಯಾನಿಗೆ ಸೇರಿಕೊಳ್ಳುತ್ತೆ. ಆವಾಗ ನಾವು ಒಲೆಯಲ್ಲಿ ದಮ್ ಕಟ್ತೀವಲ್ಲ, ಆ ಪರಿಮಳ ಆ ಟೇಸ್ಟ್ ಬರುತ್ತೆ. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ರುಚಿಯಾಗಿರುತ್ತೆ ಅಂತ. ನೀವು ಹೇಗಾದರೂ ಮಾಡಿರಿ ಬಿರಿಯಾನಿ, ಈ ಥರ ಒಂದು ಟ್ರಿಕ್ ಯೂಸ್ ಮಾಡಿಬಿಟ್ರೆ ಸಾಕು, ಬಿರಿಯಾನಿ ರುಚಿನೇ ಚೇಂಜ್ ಆಗಿಬಿಡುತ್ತೆ. ನೋಡಿ, ದೊನ್ನೆ ಬಿರಿಯಾನಿ ರೆಡಿಯಾಗಿದೆ. ನೋಡಿದ ತಕ್ಷಣವೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ತಿಂದ್ರಂತೂ ಸ್ಟಾಪ್ ಮಾಡೋಲ್ಲ ಕೈ, ಅಷ್ಟು ಇರೋದೆಲ್ಲ ಒಬ್ಬರೇ ಖಾಲಿ ಮಾಡ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ನೀವು ಒಂದು ಸಲ ಮಾಡಿ ನೋಡಿ. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ನೀವು ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್.